ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಮಹಿಳೆಯರ ಸ್ವಾವಲಂಬನೆಯಲ್ಲಿ ಶಕ್ತಿಯ ಪಾತ್ರ. ಬಹುಶಃ ಚುನಾವಣಾ ಪೂರ್ವದಲ್ಲಿ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದಾಗ, ಈ ಶಕ್ತಿ ಯೋಜನೆ ಘೋಷಣೆ ಮಾಡಿದಾಗ ತುಂಬಾನೇ ಅದ್ರ ಮೇಲೆ ನಿರೀಕ್ಷೆ ಇತ್ತು. ಬಹು ಮಹತ್ವದ ಕಾಂಗ್ರೆಸ್ ಸರ್ಕಾರದ ಯೋಜನೆ ಇದು. ಸೊ ಶಕ್ತಿ ಯೋಜನೆಯಿಂದ ಶಕ್ತಿಯುತ ಕರ್ನಾಟಕ ಒಂದು ವರ್ಷದಲ್ಲಿ ಹೇಗೆ ಸಾಧ್ಯವಾಯಿತು? ಪ್ರಮುಖವಾಗಿ ಇಲ್ಲಿ ಮಹಿಳೆಯರ ಸ್ವಾವಲಂಬನೆ ಇದರಿಂದ ಹೇಗೆ ಸಾಧ್ಯವಾಯಿತು, ಅದ್ರ ಜೊತೆಯಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನ ಹೆಚ್ಚಾಗಿ ನಾವು ಬಳಕೆ ಮಾಡಬೇಕು ಅಂತ ಹೇಳಿ ಸರ್ಕಾರ ಈ ಮಹತ್ವದ ಯೋಜನೆಯನ್ನ ಜಾರಿಗೆ ತಂತು. ಸೊ ಇದರ ಸ್ವಾವಲಂಬನೆ ಹೇಗಾಗಿದೆ, ಮಹಿಳೆಯರಿಗೆ ಯಾವ ತರ ಅನುಕೂಲ ಆಗಿದೆ, ಇದರ ಮಿಸ್ಯೂಸ್ ಕೂಡ ಖಂಡಿತ ಆಗ್ತಾ ಇದೆ, ಇದನ್ನ ತಡೆಗಟ್ಟುವಂತ ನಿಟ್ಟಿನಲ್ಲಿ ಸರ್ಕಾರ ಯಾವ ತರ ಕ್ರಮಗಳನ್ನ ಕೈಗೊಂಡಿದೆ, ಸಾರಿಗೆ ಸಚಿವರೇ ಇದ್ದಾರೆ, ಈ ಬಗ್ಗೆ ಸುದೀರ್ಘವಾಗಿ ಸಂವಾದವನ್ನು ನಡೆಸ್ತಾ ಹೋಗೋಣ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ ಮಾನ್ಯ ಸಾರಿಗೆ ಸಚಿವರಾಗಿರುವಂತಹ Ramalinga Reddy ಅವರಿಗೆ ಸ್ವಾಗತ ಸರ್. ನಿಮ್ಮ ಹತ್ರ ಮಾತಾಡೋಕ್ಕೂ ಮುಂಚಿತವಾಗಿ ಮಹಿಳೆಯರಿಗೆ ಫ್ರೀ ಬಸ್ ಕೊಟ್ರಿ, ಮಹಿಳೆಯರು ಮಾತಾಡ್ಬೇಕು ಅಂತ ಕಾಯ್ತಾ ಇದ್ದಾರೆ. ರಾಜ್ಯದ ನಾನಾ ಭಾಗಗಳಿಂದ ಮಹಿಳೆಯರು ಈ ಯೋಜನೆ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಶೇರ್ ಮಾಡಿದ್ದಾರೆ, ಅದನ್ನೊಮ್ಮೆ ನೋಡೋಣ.
ಬಸ್ ಫ್ರೀ ಮಾಡಿದಕ್ ನಮಗ್ ಬಡಬಗ್ರಿಗೆ ಎಲ್ಲಾ ಅನುಕೂಲ ಆಗೇತ್ರಿ.
ಸೊ ದೂರ ಇರೋ ಸಂಬಂಧಗಳೆಲ್ಲ ಈ ಬಸ್ಸಿಂದ ಒಂದಾದವು.
ಮುಂಚೆ ಎಲ್ಲ ನಾನು ಕಾಲೇಜಿಗೆ ಹೋಗ್ಬೇಕಾರಾಗ್ಲಿ ಎಲ್ಲಿಗಾದ್ರೂ ಹೋಗ್ಬೇಕಾರಾಗ್ಲಿ ತುಂಬ ಖರ್ಚು ಬರ್ತಿತ್ತು ತಿಂಗಳ ತಿಂಗಳ. ಇವಾಗೆಲ್ಲ ಅದು ಸೇವಿಂಗ್ಸ್ ಆಗ್ತಾ ಇದೆ.
ಎಲ್ಲರೂ ಎಲ್ಲಾ ಕಡೆ ಸುತ್ತಾಡ್ತಾವ್ರೆ, ಎಲ್ರಿಗೂ ಒಂದು ಖುಷಿ.
ಹೆಣ್ಮಕ್ಳೆಲ್ಲ ಮನೇಲೆ ಕೂರ್ತಾ ಇದ್ರು, ಬಟ್ ಯಾರು ಕೂಡ ಎಲ್ಲೂ ದೇವಸ್ಥಾನ ಅದು ಇದು ಅಂತ ಎಲ್ಲೂ ನೋಡಿರ್ಲಿಲ್ಲ. ಅಂಥವರಿಗೆಲ್ಲ ಇವರೆಲ್ಲ ತುಂಬಾ ಹೆಲ್ಪ್ ಮಾಡಿದ್ರು.
ಮೊದಲು ಹೋಗಿ ಬರೋಕೆ 500 ಆದ್ರೂ ಬೇಕಾಗ್ತಿತ್ತು, ಈಗ ಆ ಅಮೌಂಟ್ ಸ್ವಲ್ಪ ಉಳಿತದೆ.
ಜಾಬಿಗೆ ಹೋಗೋರಿಗೆ ಡೈಲಿ ರೂಟೀನ್ ಮಾಡೋರಿಗೆ ಹೆಲ್ಪ್ ಆಗಿದೆ.
ಫ್ರೀ ಬಸ್ ಇಂದ ಚಲೋ ಆಗೈತ್ರಿ, ಅಷ್ಟ ಹಣ ಉಳಿತಾಯ ಆಗ್ತೈತ್ರಿ.
ಸ್ಟೂಡೆಂಟ್ಸಿಗೆ ತುಂಬಾ ಹೆಲ್ಪ್ ಆಗ್ತಿದೆ, ಪ್ರಾಜೆಕ್ಟ್ ವರ್ಕ್ ಆದ್ರೆ ಸೇವ್ ಆಗ್ತಿದೆ ಮನಿ.
ಬಡವರು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರೆಲ್ಲ ಹೆಣ್ಮಕ್ಳುಗಳು ಶಾಲೆ ಕಳಿಸ್ತಿರ್ತಾರೆ, ಅವರಿಗೆ ವರ್ಷಕ್ಕೊಂದ್ಸರಿ ಕಟ್ಟೋಕ್ಕೂ ಕೆಲವ್ರಿಗೆ ಆಗ್ತಿರಲ್ಲ. ಈಗ ಅದನ್ನು ಉಳಿಸೋದ್ರಿಂದ ಅವ್ರ ಫ್ಯಾಮಿಲಿಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಸೊ ಇದಕ್ಕೋಸ್ಕರ ನಾವು ರಾಜ್ಯ ಸರ್ಕಾರಕ್ಕೆ thanks ಹೇಳೋದಕ್ಕೆ ಇಷ್ಟಪಡ್ತೀವಿ.
ನಾನಾಗ್ಲೇ ಹೇಳ್ದಂಗೆ ಗ್ಯಾರಂಟಿ ಯೋಜನೆಗಳಲ್ಲಿ ಬಹಳ ಜನಪ್ರಿಯವಾದಂತ ಯೋಜನೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಶಕ್ತಿ ಯೋಜನೆಯ ಸಾರಿಗೆಯ ಸಾರಥಿ ನೀವು. ಮಹಿಳೆಯರ ಆ ಮಾತುಗಳನ್ನ ಕೇಳಿದಾಗ ಎಷ್ಟು ಸಾರ್ಥಕ ಭಾವ ಅನ್ನಿಸುತ್ತೆ ಸರ್?
ಈ ಶಕ್ತಿ ಕಾರ್ಯಕ್ರಮ ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಒಂದು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ. ಅದರಲ್ಲಿ ಮೊದಲನೇದು ಶಕ್ತಿ ನಾವು ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದು. ಮೇ 20ಕ್ಕೆ ನಮ್ಮ ಸರ್ಕಾರ ಬಂತು. ಮೇ 25ಕ್ಕೆ ಪೋರ್ಟ್ಫೋಲಿಯೋ ಕೊಟ್ಟರು. ಜೂನ್ 11ಕ್ಕೆ ಈ ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಕೇವಲ 15 ದಿವಸದಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದಾಗ ನಮಗೂ ಕೂಡ ಅನೇಕ ಆತಂಕಗಳಿತ್ತು. ಕಾರಣ ಏನು ಅಂದರೆ, ಪ್ರತಿದಿನ 80 ಲಕ್ಷ ಜನ ಓಡಾಡ್ತಾರೆ ನಮ್ಮ ಬಸ್ಸುಗಳಲ್ಲಿ. 4 ಕಾರ್ಪೊರೇಷನ್ ಇದೆ, 4 ಕಾರ್ಪೊರೇಷನ್ನ ಬಸ್ಸುಗಳಲ್ಲಿ 80 ಲಕ್ಷ ಜನ ಓಡಾಡ್ತಾರೆ. ನಾವು ಅಷ್ಟೇ ಪ್ರಮಾಣದಲ್ಲಿ ಜನ ಓಡಾಡ್ತಾರೆ ಅಂತ ನಾವು ತಿಳ್ಕೊಂಡ್ವಿ. ಹೆಣ್ಮಕ್ಳಿಗೆ ಮಾತ್ರ ಫ್ರೀ ಆಗುತ್ತೆ, ಆದರೆ ಜನ ಎಷ್ಟೇ ಓಡಾಡ್ತಾರೆ ಅಂತ ತಿಳ್ಕೊಂಡ್ವಿ. ಆದರೆ ನಿರೀಕ್ಷೆ ಮೀರಿ 1 ಕೋಟಿ ಜನ ಇವತ್ತು ಪ್ರತಿದಿನ ಓಡಾಡ್ತಾ ಇದ್ದಾರೆ. ಅಂದರೆ 20 ಲಕ್ಷ ಜನ ಜಾಸ್ತಿ ಓಡಾಡ್ತಾ ಇದ್ದಾರೆ. 20 ಲಕ್ಷ ಜನ ಓಡಾಡ್ತಿರೋರೆಲ್ಲ ಹೆಣ್ಮಕ್ಳು ಅಂತಲ್ಲ, ಅವ್ರ ಜೊತೆಗೆ ಬೇರೆಯವರು ಸೇರಿಕೊಳ್ತಾರೆ. ಮತ್ತು ಪ್ರಾರಂಭದಲ್ಲಿ ಯಾಕೆ ಆತಂಕ ಆಯಿತು ಅಂತ ನಾನು ಹೇಳಿದೆ ಅಂದರೆ, ಆಗ ನಮ್ಮಲ್ಲಿ 2004ರಲ್ಲಿ 12,000 ಬಸ್ ಇತ್ತು. 2014ರಲ್ಲಿ, ಹಿಂದೆ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದೆ, ಆಗ 24,000 ಬಸ್ ಇತ್ತು. ಈಗಲೂ 24-25 ಸಾವಿರ ಬಸ್ಸೇ ಇದೆ. ಆದರೆ ಇದು ಜನಸಂಖ್ಯೆ ಜಾಸ್ತಿ ಆಗಿದೆ. ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮಲ್ಲಿ ಈಗ 36,000 ಬಸ್ ಇರಬೇಕಾಗಿತ್ತು. ಬಸ್ಸುಗಳ ಕೊರತೆ ಇತ್ತು. ಆಮೇಲೆ ಒಂದು 5,800 ರೂಪಾಯಿ ಸಾಲ ಕೂಡ ಬಿಟ್ಟು ಹೋಗಿದ್ರು. ಮತ್ತು ರಿಕ್ರೂಟ್ಮೆಂಟ್ ಆಗಿರಲಿಲ್ಲ. 2016ರಲ್ಲಿ ನಾನು ಹಿಂದೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ರಿಕ್ರೂಟ್ಮೆಂಟ್ ಆಗಿದ್ದು ಅದೇ ಕೊನೆ. ಸುಮಾರು 14,000 ಜನ ರಿಟೈರ್ಮೆಂಟ್ ಆಗಿದ್ದರು, ರಿಕ್ರೂಟ್ಮೆಂಟ್ ಆಗಿರಲಿಲ್ಲ. ಅಂದರೆ ಇದು ಕ್ರೂ ಶಾರ್ಟೇಜ್ ಇತ್ತು, ಬಸಸ್ ಶಾರ್ಟೇಜ್ ಇತ್ತು. ಮತ್ತು ಕರೋನಾ ಸಂದರ್ಭದಲ್ಲಿ ಸುಮಾರು 3,800 ಬಸ್ಗಳನ್ನು ನಿಲ್ಲಿಸ್ಬಿಟ್ಟಿದ್ರು ಈ ಬೇರೆ ಬೇರೆ ಕಾರಣಗಳಿಂದ. ಇಷ್ಟೆಲ್ಲ ಇದ್ದರೂ ಕೂಡ ಹಿಂದೆ ನಾನು ನಮ್ಮ ಎಲ್ಲ ಮ್ಯಾನೇಜಿಂಗ್ ಡೈರೆಕ್ಟರ್ಸು, ನಮ್ಮ ಇನ್ನಿತರ ಹಿರಿಯ ಅಧಿಕಾರಿಗಳ ಚರ್ಚೆ ಮಾಡಿದಾಗ ಅವರೆಲ್ಲ ಕೂಡ ಧೈರ್ಯ ತುಂಬಿದ್ರು, ಇಲ್ಲ ಇದು ಮಾಡೋಣ, ಯಾವುದೇ ಕಾರಣಕ್ಕೂ ಯಾರು ರಜಾ ಹೋಗಿದ್ದಾರೆ ಅವರಿಗೆಲ್ಲ ಮತ್ತೆ ವಾಪಸ್ ಕರೆಸ್ಕೊಂಡು, ಕೆಲವು ಕಡೆ ಎಲ್ಲ ನಮಗೆ ಡ್ರೈವರ್ ಇದು ಶಾರ್ಟೇಜ್ ಇತ್ತು, ಅಂಥ ಕಡೆ ಪ್ರೈವೇಟ್ ಇವ್ರ ಹತ್ರ ಡ್ರೈವರ್ಸ್ನೆಲ್ಲ ತಗೊಂಡು ಪ್ರಾರಂಭ ಕೂಡ ಮಾಡಿದ್ವಿ. ಅತ್ಯಂತ ಯಶಸ್ವಿಯಾಗಿ ಆಗಿದೆ. ಸುಮಾರು 1 ಕೋಟಿ ಜನ ಪ್ರತಿದಿನ ಈಗಲೂ ಕೂಡ ಓಡಾಡ್ತಾ ಇದ್ದಾರೆ, ಎಲ್ಲೂ ತೊಂದರೆ ಆಗಲಿಲ್ಲ. ಆದರೆ ಹೋದ ವರ್ಷ ಸ್ವಲ್ಪ ನಮಗೆ ಶಾಲಾ ಕಾಲೇಜು ಮಕ್ಕಳಿಗೆ ಸ್ವಲ್ಪ ಸಮಸ್ಯೆ ಆಯಿತು. ಈಗ ನಮಗೆ ಸುಮಾರು 3,000 ಬಸ್ಸು ನಾವು ಹೊಸ ಬಸ್ಸಸ್ ತೊಗೊಂಡಿದ್ದೀವಿ. ಒಟ್ಟು 5,000 ಬಸ್ಸಸ್ಸು, 5,800 ಬಸ್ಸಸ್ಸು ತೊಗೊಳ್ತೀವಿ. ಇನ್ನು 2,800 ಬಸ್ಸಸ್ಸು ಬರಬೇಕು. ಮತ್ತು ಈ ಬಸ್ಸುಗಳನ್ನ, ಹಳೆ ಬಸ್ಸುಗಳನ್ನೆಲ್ಲ ರೀಫರ್ಬಿಷ್ ಇದು ಮಾಡ್ತಾಯಿದ್ರು, ಸ್ಕ್ರಾಪ್ ಮಾಡ್ತಾಯಿದ್ರು. ಅದನ್ನು ರೀಫರ್ಬಿಷ್ಮೆಂಟ್ ಅಂತ ನಾವು ಪ್ರಾರಂಭ ಮಾಡಿದ್ವಿ. ದೇಶದಲ್ಲಿ ಎಲ್ಲೂ ಕೂಡ ಮಾಡಿಲ್ಲ. ರೀಫರ್ಬಿಷ್ಮೆಂಟ್ ಅಂದರೆ ಇಂಜಿನ್ನ ಟಾಟಾ ಅಥವಾ ಲೈಲ್ಯಾಂಡ್ ಕಂಪ್ನಿ ಇರುತ್ತೆ, ಅಲ್ಲಿ ಕಳಿಸಿ ಅದನ್ನು ರೆಡಿ ಮಾಡೋದು. ಚಾಸಿ ಚೆನ್ನಾಗೇ ಇರುತ್ತೆ, ಏನು ಸಮಸ್ಯೆ ಇರೋದಿಲ್ಲ. ಉಳಿದಿರ್ತಕ್ಕಂಥ ಪ್ರತಿ ಎಲ್ಲನೂ ಚೇಂಜ್ ಮಾಡಿದ್ರೆ ಅದು ರೀಫರ್ಬಿಷ್ಮೆಂಟ್ ಅಂತ ಕರೀತಾರೆ, ಪುನಶ್ಚೇತನ ಅಂತ ಕರೀತಾರೆ. ಅದೊಂದು 1,500 ಬಸ್ಸಸ್ ಆ ರೀತಿ ಮಾಡಿದ್ದಾರೆ. ಅದಾದಮೇಲೆ ರೀಫರ್ಬಿಷ್ಮೆಂಟ್ ಆದಮೇಲೆ ಸುಮಾರು 3-4 ಲಕ್ಷ ಕಿಲೋಮೀಟರ್ ಅಷ್ಟು ಓಡುತ್ತೆ. ಅದು ಎಷ್ಟು ಭಾಳ ಕಡಿಮೆ ಖರ್ಚು, 3-4 ಲಕ್ಷದಲ್ಲಿ ಖರ್ಚು ಆಗುತ್ತೆ. ಆದರೆ ನಾವು ಒಂದು ಬಸ್ ತಗೋಬೇಕು ಅಂದರೆ ಕನಿಷ್ಠ 40-41 ಲಕ್ಷ ಬೇಕಾಗುತ್ತೆ ನಮಗೆ. ಅಂದರೆ ಒಟ್ಟು 3,000 ಹೊಸ ಬಸ್ಸು ರೀಫರ್ಬಿಷ್ಮೆಂಟ್ ಆಗಿದ್ದು ಸ್ಕ್ರಾಪ್ ಆಗುವಂಥದ್ದನ್ನು ಒಟ್ಟು 4,500 ಬಸ್ಸು ನಾವು ಬಂದಿದ್ದರಿಂದ, ಹಿಂದೆ ಏನು 3,800 ಬಸ್ಸಸ್ಸು ನಿಲ್ಲಿಸಿದ್ರು ಕರೋನಾ ಸಂದರ್ಭದಲ್ಲಿ, ಕರೋನಾಗಿಂತ ಮುಂಚೆ. ಆಮೇಲೆ ಇದೆಲ್ಲ ಈ ಶಕ್ತಿ ಕಾರ್ಯಕ್ರಮ ಆದಮೇಲೆ 4,500 ಬಸ್ ಆ್ಯಡ್ ಆಗಿದ್ದರಿಂದ ಇನ್ನೂ 2,000 ಹತ್ತತ್ರ 3,000 ಬಸ್ಸಸ್ಸು ಬರುತ್ತೆ. ಈಗ ಸ್ವಲ್ಪ ಸುಧಾರಣೆ ಆಗಿದೆ, ಇನ್ನೂ ಅಲ್ಪ ಸ್ವಲ್ಪ ಇದೆ, ಅಲ್ಲಲ್ಲಿ ಸ್ವಲ್ಪ ಸಮಸ್ಯೆಗಳಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಒಟ್ಟಿನಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಹೆಣ್ಮಕ್ಳು ಸಂತೋಷವಾಗಿ ಶಾಲಾ ಕಾಲೇಜುಗಳಿಗೂ ಹೋಗ್ತಾರೆ, ನೆಂಟರ ಮನೆಗೂ ಹೋಗ್ತಾರೆ, ಕೆಲಸಕ್ಕೂ ಹೋಗ್ತಾರೆ. ಈಗ 1-2 ಈಗ ಬೆಂಗಳೂರು ಸಿಟಿನಲ್ಲಿ ಭಾಳ ಹತ್ತಿರ, ಎಲ್ಲ 1 ಕಿಲೋಮೀಟ್ರ್ ತಾನೇ ಬಸ್ಸಲ್ಲಿ ಯಾಕೆ ಹೋಗೋಣ, ನಡ್ಕೊಂಡು ಹೋಗೋಣ ಅಂತ ಹೋಗ್ತಿದ್ದವರು ಕೂಡ ಇವತ್ತು ಅವರು ಕೂಡ ಬಸ್ಸಲ್ಲಿ ಹೋಗ್ತಾರೆ. ಈಗ ಬೆಂಗಳೂರಲ್ಲಿ ಉದಾಹರಣೆಗೆ ಮನೆ ಕೆಲಸ ಮಾಡೋರು ಎಷ್ಟು ಲಕ್ಷ ಜನ ಇದ್ದಾರೆ, ಲಕ್ಷಗಟ್ಟಲೆ ಜನ ಇದ್ದಾರೆ. ಗಾರ್ಮೆಂಟ್ಸಲ್ಲಿ ಲಕ್ಷಗಟ್ಟಲೆ ಜನ ಕೆಲಸ ಮಾಡ್ತಾರೆ. ಈ ಥರ ಮತ್ತು ಸಣ್ಣ ಪುಟ್ಟ ಕೆಲಸ ಮಾಡುವಂಥವ್ರು 10,000 ರಿಂದ 15,000 ಸಂಬಳ ತಗೊಳ್ತಾರಲ್ಲ, ಈ ಥರ ಲಕ್ಷಗಟ್ಟಲೆ ಜನ ಇದ್ದಾರೆ ಬೆಂಗಳೂರಲ್ಲಿ. ಅವರೆಲ್ಲ ಕೂಡ ಬಸ್ಸಸ್ನ ಸ್ವಲ್ಪ ಹತ್ತಿರ ಇದ್ದು ಸ್ವಲ್ಪ ನಡ್ಕೊಂಡು ಹೋಗುವಂಥವ್ರು ಕೂಡ ಇವತ್ತು ಅವರೆಲ್ಲ ಕೂಡ ಬಳಸ್ತಾ ಇದ್ದಾರೆ. ಮತ್ತು ಟೂರಿಸ್ಟ್ ಪ್ಲೇಸಸ್ಗೂ ಹೋಗ್ತಾರೆ, ಮತ್ತು ದೇವಸ್ಥಾನಗಳಿಗೂ ಕೂಡ ರಜೆ ಸಂದರ್ಭದಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲ ಓವರಾಲ್ ಇದಾದರೂ ಕಾಮೆಂಟ್ಸು ಮಾಡ್ತಾರೆ. ಹಿಂದೆ ನಾವು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದಾಗ ನಮ್ಮ ವಿಪಕ್ಷದವರು ಕಾಮೆಂಟ್ ಮಾಡಿದ್ರು, ಇದು ನಡೆಸೋದಿಲ್ಲ ಇವರು, ಚುನಾವಣೆಗೋಸ್ಕರ ಈ ಕಾರ್ಯಕ್ರಮ ಘೋಷಣೆ ಮಾಡಿದ್ದಾರೆ ಅಂದರು. ಚುನಾವಣೆ ಆಯಿತು, ನಾವು ಗೆದ್ವಿ, ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ, ಎಷ್ಟು ದಿವಸ ನಡೆಸ್ಬಿಡ್ತಾರೆ, ಬಸ್ಸುಗಳು ಅಲ್ಲಲ್ಲಿ ನಿಂತೋಗ್ಬಿಡುತ್ತೆ ಅಂತ ಮಾಜಿ ಮುಖ್ಯಮಂತ್ರಿಗಳು ಕೂಡ ಕೇವಲ ಒಂದೇ ತಿಂಗಳಲ್ಲಿ ಕಾಮೆಂಟ್ ಮಾಡಿದ್ರು. ಅವ್ರ ಕಾಲದಲ್ಲಿ ತಿಂಗಳು ಪೂರ್ತಿ ಸ್ಯಾಲ್ರಿ ಕೊಡೋರು. ನಾವು ನಿಗದಿತ ಸಮಯಕ್ಕೆ ಸರಿಯಾಗಿ ಸ್ಯಾಲ್ರೀಸು ಕೊಡ್ತಾ ಇದ್ದೀವಿ, ಯಾವ ಬಸ್ಸು ಎಲ್ಲೂ ನಿಂತಿಲ್ಲ. ಈ ಥರ ವಿಪಕ್ಷದವರು ಟೀಕೆ ಮಾಡೋದು, ಅವ್ರು ಟೀಕೆ ಮಾಡಿದ್ದು ಒಳ್ಳೇದಾಯಿತು. ಆ ಟೀಕೆ ಮಾಡಿದ್ರಿಂದ ನಾವು ಇನ್ನೂ ಚಾಲೆಂಜ್ ಆಗಿ ತಗೊಂಡು ಇನ್ನೂ ಚೆನ್ನಾಗಿ ನಡೆಸೋದಕ್ಕೆ ಪ್ರಯತ್ನ ಮಾಡಿದ್ದೀವಿ.
ಆರಂಭದಲ್ಲಿ ಟೀಕೆ ಅಂತಂದ್ರೆ ನನಗೊಂದು ಮಾತು ನೆನಪಾಯ್ತು. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಗಮನಿಸಿರ್ತೀರಾ ಅಂತ ಭಾವಿಸ್ತೀನಿ ನಾನು. ಈ ಫ್ರೀ ಬಸ್ ಅಂತ ಬಿಟ್ಟಾಗ ಮೊಸರಿಗೆ ಹೆಪ್ಪಾಕಕ್ಕೆ ಪಕ್ಕದ ಏರಿಯಾಗ ಹೋಗಿ ತಗೊಂಡ್ಬರ್ತೀನಿ ಅಂತ, ಅಥವಾ ಸೀರೆ ಜಿಗ್ಜಾಗ್ ಹಾಕ್ಸ್ಬೇಕು ಅದಕ್ಕೆ ಪಕ್ಕದ ಏರಿಯಾಗ ಹೋಗಿ ಬರ್ತೀನಿ, ಕರೆಂಟ್ ಇಲ್ಲ ಸೀರಿಯಲ್ ನೋಡ್ಬೇಕು ಅಂದ್ರೆ ಏರಿಯಾ ಎಲ್ಲ ಸುತ್ಕೊ ಬರ್ತೀನಿ, ಈ ತರದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಯ್ತು. ಯಾವುದೇ ಯೋಜನೆ ಆಗ್ಲಿ ಸರ್, ಅಲ್ಲಿ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ, ಮಿಸ್ಯೂಸ್ ಕೂಡ ತುಂಬಾ ಆಗುತ್ತೆ. ಇದನ್ನ ತಡೆಗಟ್ಟುವಂತ ನಿಟ್ಟಿನಲ್ಲಿ ಜನರಿಗೆ ಅರಿವು ಮೂಡಿಸೋದಕ್ಕೆ ಜನರನ್ನೇ ಯೂಸ್ ಮಾಡಿಕೊಂಡು ಯಾವ ತರ ಯೋಜನೆಯನ್ನ ಸರ್ಕಾರ ಮಾಡಿದೆ?
ಕೆಲವರು ಮಹಿಳಾ ಪ್ರಯಾಣಿಕರು ಹತ್ತಾರೆ, ಎಲ್ಲೋ ಒಂದು ಕಡೆ ಡೆಸ್ಟಿನೇಷನ್ಗೆ ಟಿಕೆಟ್ ತಗೊಳ್ತಾರೆ, ಮಧ್ಯೆಲ್ಲ ಇಳಿದೋಗಿದ್ರೆ ಏನಾಗುತ್ತೆ ಅಂದರೆ ಚೆಕಿಂಗ್ನವ್ರು ಬಂದಂಥ ಸಂದರ್ಭದಲ್ಲಿ ಕಂಡಕ್ಟ್ರಿಗೆ ತೊಂದರೆ ಆಗುತ್ತೆ. ಅದರಲ್ಲಿ ಹೆಣ್ಮಕ್ಳಿಗೆ ನಾನು ಅನೇಕ ಬಾರಿ ಮನವಿ ಮಾಡಿದ್ದೀನಿ, ಈ ಥರದ ನಮ್ಮ ಕಾರ್ಯಕ್ರಮಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ನೀವು ಎಲ್ಲಿ ಇಳಿತೀರೋ ಅಲ್ಲಿಗೆ ಟಿಕೆಟ್ ತೊಗೊಳ್ಳಿ, ನೀವು ಎಲ್ಲೋ ತೊಗೊಂಡು ಮಧ್ಯದಲ್ಲಿ ಇಳಿದೋದ್ರೆ ಇನ್ಸ್ಪೆಕ್ಟರ್ಸು ಬಂದಂಥ ಸಂದರ್ಭದಲ್ಲಿ ಕಂಡಕ್ಟ್ರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ದೀವಿ. ಅದನ್ನು ಪ್ರಯಾಣ ಮಾಡೋಂಥವ್ರು ಕೂಡ ಅದನ್ನು ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವರು ಆ ರೀತಿ ಮಾಡಿದ್ರೆ ಭಾಳ ಒಳ್ಳೆಯದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಎಷ್ಟೋ ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯ, ಇನ್ನೆಷ್ಟೋ ಮಹಿಳೆಯರಿಗೆ ಸ್ವಾವಲಂಬನೆ, ಅದೆಷ್ಟೋ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದಿಂದಾಗಿ ಸೇವಿಂಗ್ಸ್ ಆಗ್ತಾ ಇದೆ. ಈ ಯೋಜನೆ ಯಶಸ್ವಿಯಾಗಿ ಜಾರಿಗೆ ಬಂದಿದೆ, ಇಲ್ಲ ಅಂತಲ್ಲ. ಸೊ ಯಶಸ್ವಿಯಾಗಿ ಜಾರಿಗೆ ಬರುವಾಗ ಅದರ ಪ್ರಮಾಣ ಮತ್ತೆ ಪರಿಣಾಮಗಳು ಹೇಗಿತ್ತು ಸರ್?
ಈಗ ಕನಿಷ್ಠ ಒಂದು ಮನೇಲಿ ಒಬ್ರಿಗೆ ಒಂದು 1000 1500 ರೂಪಾಯಿ ಆದರೂ ಮಿಗುತ್ತೆ. ಮನೇಲಿ ಒಂದು ಇಬ್ಬರು ಮೂವರು ಇದ್ದರೆ ಇನ್ನೂ ಜಾಸ್ತಿನೇ ಸಿಗುತ್ತೆ. ಅದರಿಂದ ಈಗ ನಾನು ಆಗಲೇ ಹೇಳಿದ್ನಲ್ಲ, ಈ ಮನೆ ಕೆಲಸ ಮಾಡುವಂಥವ್ರಿಗೆ, ಮನೆ ಕೆಲಸ ಮಾಡುವಂಥವ್ರಿಗೆ ಎಷ್ಟು ಕೊಟ್ಬಿಡ್ತಾರೆ ಹೇಳಿ? 2000 ಕೊಡ್ಬೋದು, 3000 ಕೊಡ್ಬೋದು, ಸ್ವಲ್ಪ ದೊಡ್ಡ ಮನೆ ಅಂದರೆ ಒಂದು 5000 ಕೊಡ್ಬೋದು ಅಂಥ ವರ್ಗಕ್ಕೆ. ಆಮೇಲೆ 10,000 ರಿಂದ 15,000ಕ್ಕೆ ಮೇಲೆ ಭಾಳ ಜನ ಅಲ್ಲಿ ನಮ್ಮ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರಿಗೆ ಅವ್ರಿಗೇನು ಹೆಚ್ಚಿನ ಸಂಬಳ ಬರೋದಿಲ್ಲ. ಮತ್ತು ನಮ್ಮ ಈ ಶೋರೂಮ್ಸು, ಈ ಬೇರೆ ಬೇರೆ ಕಡೆ ಬ್ಯಾಂಗ್ಳೂರಲ್ಲೆಲ್ಲ ಕೆಲಸ ಮಾಡ್ತಾರಲ್ಲ, ಅಂಥ ಕಡೆ ಅವರಿಂದ 10,000 ರಿಂದ 15,000 ಸಂಬಳ ಕೊಡ್ತಾರೆ ಅಷ್ಟೇ. ಅಂಥವ್ರಿಗೆಲ್ಲ ಏನಾಗುತ್ತೆ, ಇದು ಸ್ವಲ್ಪ ಅವರಿಗೆಲ್ಲ ಖಂಡಿತ ಅವರಿಗೆಲ್ಲ ಜೀವನ ಮಟ್ಟ ಸುಧಾರಣೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಆದರೂ ಸಹಾಯ ಆಗುತ್ತೆ.
ಇಲಾಖೆಯಲ್ಲಿ ನಿಜವಾಗ್ಲೂ ಏನಾದ್ರೂ ಒತ್ತಡಗಳಿದೆಯಾ? ಯಾಕಂದ್ರೆ ಬಸ್ಗಳ ಕೊರತೆ ಇದೆ ಅಂತ ಕೆಲವರು ಹೇಳ್ತಾರೆ, ಇನ್ ಕೆಲವರು ತುಂಬಾ ಲಾಸ್ ಅಲ್ಲಿ ನಡೀತಾ ಇದೆ ಸಾರಿಗೆ ಇಲಾಖೆ, ಹಾಗಾಗಿ ಬಸ್ ಪ್ರಯಾಣ ದರ, ಟಿಕೆಟ್ ದರವನ್ನ ಏರಿಕೆ ಮಾಡಬೇಕು ಅಂತ ಇತ್ತೀಚೆಗೆ ನ್ಯೂಸ್ ಚಾನೆಲ್ ಅಲ್ಲೂ ಈ ಬಗ್ಗೆ ಚರ್ಚೆಗಳು ಬಂದಿತ್ತು. ಒತ್ತಡ ಏನಾದ್ರೂ ಇದೆಯಾ ಈ ಯೋಜನೆಯಿಂದ?
ನಮ್ಮ ಕರ್ನಾಟಕ ಅಂತಲ್ಲಮ್ಮ, ಅಥವಾ ಬೇರೆ ರಾಜ್ಯಗಳಿರ್ಬೋದು, ಪ್ರಪಂಚದ ಯಾವುದೇ ಭಾಗದಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಇದೆಯಲ್ಲ, ಅದನ್ನು ಲಾಭದ ದೃಷ್ಟಿಯಿಂದ ಯಾರೂ ಕೂಡ ಮಾಡೋದಿಲ್ಲ. ಈಗ ನಮ್ಮಲ್ಲಿ 25,000 ಹಳ್ಳಿ ಇದೆ. ಒಂದು 200-300 ಹಳ್ಳಿ ಬಿಟ್ಟರೆ ಬಹುತೇಕ ಎಲ್ಲ ಹಳ್ಳಿಗಳಿಗೂ ಕೂಡ ಸಾರಿಗೆ ಸಂಪರ್ಕ ಕೊಟ್ಟಿರ್ತೀವಿ. ಅಂದರೆ ಆ ಊರಿಗೆ ಹೋಗ್ಬೇಕಂತಲ್ಲ, ಆ ಊರಿಗೆ 1 ಕಿಲೋಮೀಟ್ರ್ ಹತ್ತಿರದಲ್ಲಿ ಬಸ್ ಹೋದರೆ ಆ ಊರಿಗೆ ಸಾರಿಗೆ ಸಂಪರ್ಕ ಇದೆ ಅಂತ ಆಗುತ್ತೆ. ಈಗ ಹಳ್ಳಿಗಳಿಂದ ಪಟ್ಟಣಕ್ಕೆ ಬರ್ತಾರೆ, ಪಟ್ಟಣದಿಂದ ನಗರಕ್ಕೆ ಬರಬೇಕು, ನಗರಗಳಿಂದ ಕ್ಯಾಪಿಟಲ್ಗೆ ಬರಬೇಕು. ಇದು ಸಾರ್ವಜನಿಕ ನಮ್ಮ ಬಸ್ಸುಗಳಲ್ಲಿ 100ಕ್ಕೆ 40 ಬಸ್ಸು ನಷ್ಟ ಆಗುತ್ತೆ ಅಂತ ಗೊತ್ತು, 40% ಅಷ್ಟು ಬಸ್ಸು ಆದರೂ ನಾವು ಓಡಿಸ್ತೀವಿ. ಕಾರಣ ಏನಂದರೆ ಜನಕ್ಕೆ ಅನುಕೂಲ ಆಗಬೇಕು, ಜನಕ್ಕೆ ಅನುಕೂಲ ಆಗಬೇಕು ಅಂತ. ಇನ್ನು 35% buses no loss no profit ಇರುತ್ತೆ, ಆದರೂ ಕೂಡ ನಾವು ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವು ಓಡಿಸ್ತೀವಿ. ಲಾಭ ಬರೋದು ಎಲ್ಲಿ ಅಂದರೆ ನಮಗೊಂದು 25% ಬಸ್ಸಸ್ಸಲ್ಲ ಅಷ್ಟೇ. ಈಗ ಪ್ರೈವೇಟ್ ಆಪ್ರೇಟರ್ಸು ಅವರು ನೋ ಲಾಸ್ ನೋ ಪ್ರಾಫಿಟ್ ಅಂದರೂ ಅವ್ರು ಓಡಿಸಲ್ಲ, ನಷ್ಟ ಅಂದರೂ ಓಡಿಸಲ್ಲ. ನಾನೇ ಪ್ರೈವೇಟ್ ಆಪ್ರೇಟರ್ ಆಗಿದ್ದರೂ ಕೂಡ ನಾನು ಕೂಡ ಓಡಿಸ್ತಿರ್ಲಿಲ್ಲ. ಅದನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ನು ನಷ್ಟ ಆಗುತ್ತೆ, ನಷ್ಟ ಆದರೂ ಕೂಡ ಓಡಿಸ್ತಾರೆ. ಈಗ ನಮ್ಮ ವಿದ್ಯಾ ಇಲಾಖೆ ನಾವು ಸಾವಿರಾರು ಕೋಟಿ ಖರ್ಚು ಮಾಡ್ತೀವಿ, ನಮ್ಮ ಸರ್ಕಾರಕ್ಕೆ ಏನೂ ಬರೋದಿಲ್ಲ, ಆದರೆ ಜನರು ವಿದ್ಯಾವಂತರಾಗ್ತಾರೆ, ಆ ದೃಷ್ಟಿಯಿಂದ ನಾವು ಖರ್ಚು ಮಾಡ್ತೀವಿ. ಈಗ ಆರೋಗ್ಯ ಇಲಾಖೆ ಸಾವಿರಾರು ಕೋಟಿ ಖರ್ಚು ಮಾಡ್ತೀವಿ, ಸರ್ಕಾರಕ್ಕೇನು ಆದಾಯ ಬರೋದಿಲ್ಲ, ಆದರೆ ಜನರಿಗೆ ಆರೋಗ್ಯ ಕೊಡೋ ದೃಷ್ಟಿಯಿಂದ ಮಾಡ್ತೀವಿ. ಈಗ ಅಗ್ರಿಕಲ್ಚರಿಗೆ ಸಾವಿರಾರು ಕೋಟಿ ಸಬ್ಸಿಡಿ ಕೊಡ್ತೀವಿ ನಾವು. ಯಾಕೆ ಕೊಡ್ತೀವಿ? ಉತ್ಪಾದನೆ ಜಾಸ್ತಿ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು ಅಂತ. ಇಲ್ಲ ನಾವು ಅಷ್ಟು ಸಬ್ಸಿಡಿಗಳೆಲ್ಲ ಕೊಡಲಿಲ್ಲ ಅಂದರೆ ಈ ಬೆಲೆಗಳ ನಿಯಂತ್ರಣ ಮಾಡೋಕ್ಕಾಗ್ತಿರಲ್ಲ, ಜಾಸ್ತಿ ಆಗ್ತಿತ್ತು. ಅದೇ ರೀತಿ ಟ್ರಾನ್ಸ್ಪೋರ್ಟ್ ಇಲಾಖೆ ಕೂಡ ಅಷ್ಟೇ.
ಈ ಶಕ್ತಿ ಯೋಜನೆ ಜಾರಿಗೆ ಬಂದ್ಮೇಲೆ, ಫ್ರೀ ಬಸ್ ಬಿಟ್ಮೇಲೆ ಈ ಮುಜರಾಯಿ ಇಲಾಖೆಗೆ ಕೋಟಿ ಕೋಟಿ ಲಾಭ ಆಗ್ತಾ ಇದೆ, ಎಲ್ಲಾ ದೇವಸ್ಥಾನಗಳ ಹುಂಡಿಗಳು ಭರ್ತಿ ಆಗ್ತಾ ಇದೆ. ಮುಜರಾಯಿ ಇಲಾಖೆಯ ಸಚಿವರು ನೀವಾಗಿರೋದ್ರಿಂದ ಇದೇ ಆಯಾಮದಲ್ಲಿ ನಾವು ಯೋಚನೆ ಮಾಡೋದಾದ್ರೆ ಬೇರೆ ಬೇರೆ ಇಲಾಖೆಗಳಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಂದ್ರೆ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಏನಾದ್ರೂ ಸಹಾಯ ಆಗಿದೆಯಾ, ಅನುಕೂಲ ಆಗಿದೆಯಾ ಈ ಯೋಜನೆಯಿಂದ?
ಇಲ್ಲಮ್ಮ, ಇನ್ನೊಂದು, ನಮ್ಮಲ್ಲಿ 35,000 ದೇವಸ್ಥಾನ ಇದೆ. ಅದರಲ್ಲಿ ಎ ಗ್ರೇಡ್ ಟೆಂಪಲ್ಸು 194 ಅಥವಾ 193 ಬರುತ್ತೆ. ಅಂದರೆ 25 ಲಕ್ಷಕ್ಕಿಂತಲೂ ಹೆಚ್ಚು ಆದಾಯ ಇರ್ತಕ್ಕಂಥದ್ದು. ಬಿ ಗ್ರೇಡ್ ಟೆಂಪಲ್ಸು 205 ಏನೋ ಬರುತ್ತೆ ಅಷ್ಟೇ. ಈ ಟೆಂಪಲ್ಸ್ಗೆ ಜನ ಜಾಸ್ತಿ ಬರ್ತಾರೆ. ಅದರಲ್ಲೂ ಒಂದು ಪ್ರಮುಖವಾಗಿ ಒಂದು 20 ದೇವಸ್ಥಾನಗಳಿಗೆ ಹೆಚ್ಚು ಜನ ಬರ್ತಾರೆ. ಈ ಒಂದು 20-25 ದೇವಸ್ಥಾನ, ಉಳಿದ ದೇವಸ್ಥಾನಗಳಿಗೆ ಅಷ್ಟು ಇದಿಲ್ಲ. ಆದರೂ ಜಾಸ್ತಿ ಆಗಿದೆ. ದೇವಸ್ಥಾನಕ್ಕೆ ಬರ್ತಕ್ಕಂಥ ಹುಂಡಿಗೆ ಸ್ವಲ್ಪ ಆದಾಯ ಬರುತ್ತೆ, ಜನ ಜಾಸ್ತಿ, ಹೆಚ್ಚಿನ ಜನ ಹೋಗ್ತಾ ಇದ್ದಾರೆ. ಅವರು ನಿರೀಕ್ಷೆ ಮೀರಿ ಜನ ಬರೋದ್ರಿಂದ ಅವ್ರಿಗೂ ಕೂಡ ದೇವಸ್ಥಾನಗಳಲ್ಲಿ ಅವರು ಕೂಡ ಇವರಿಗೆಲ್ಲ ಕೂಡ ಸುಧಾರಣೆ ಮಾಡೋದಕ್ಕೆ ಅವ್ರಿಗೂ ಕೂಡ ಕಷ್ಟ ಆಗ್ತಾ ಇದೆ. ಮತ್ತು ದೇವಸ್ಥಾನದ ಆದಾಯ ಎಷ್ಟೇ ಜಾಸ್ತಿ ಆದರೂ ಕೂಡ ಆ ದೇವಸ್ಥಾನದ ಹಣ ಆ ದೇವಸ್ಥಾನಕ್ಕೆ ಹೋಗುತ್ತೆ. ಈ ಪಬ್ಲಿಕಲ್ಲಿ ಏನಾಗುತ್ತೆ, ದೇವಸ್ಥಾನದ ಹಣನ ಅಲ್ಲಿ ಅವ್ರು ಕೊಟ್ಬಿಡ್ತಾರೆ, ಇವರು ಕೊಟ್ಬಿಡ್ತಾರೆ ಅಂತ ವ್ಯಾಪಕವಾಗಿ ಅಪಪ್ರಚಾರ ಮಾಡ್ತಾರೆ. 2003ರಿಂದ ಕಾಯ್ದೆ ಬಂದ ಮೇಲೆ, ಧಾರ್ಮಿಕ ಪರಿಷತ್ ಕಾಯ್ದೆ ಬಂದ ಮೇಲೆ ಯಾವ ದೇವಸ್ಥಾನದ ಹಣ ಕೂಡ 1 ರೂಪಾಯಿ ಕೂಡ ಇನ್ನೊಂದು ದೇವಸ್ಥಾನಕ್ಕೂ ಕೊಡೋ ಹಾಗಿಲ್ಲ. ಅದರಿಂದ ಆ ದೇವಸ್ಥಾನದಲ್ಲಿರ್ತಕ್ಕಂಥ ಹಣ ಎಷ್ಟೇ ಬಂದರೂ ಆ ದೇವಸ್ಥಾನದ ಅಭಿವೃದ್ಧಿಗೆ ಅದು ಸಲ್ಲುತ್ತೆ. ಒಟ್ಟಿನಲ್ಲಿ ಒಂದು 20-25 ದೇವಸ್ಥಾನಗಳಿಗೆ ಆದಾಯ ಜಾಸ್ತಿ ಆಗಿದೆ.
ಇನ್ನು ಈ ಸಭಾಂಗಣದಲ್ಲಿ ವಿವಿಧ ಕ್ಷೇತ್ರಗಳ ಗಣ್ಯರಿರೋದ್ರಿಂದ ಕೆಲವರು ಒಂದಿಷ್ಟು ಪ್ರಶ್ನೆಗಳನ್ನ ನಿಮ್ ಮುಂದೆ ಇಡಬೇಕು, ಇಲಾಖೆ ಮುಂದೆ ಇಡಬೇಕು ಅಂತ ಬಯಸ್ತಾ ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ಬಸ್ ಆಕ್ಟಿವಿಸ್ಟ್ ಆಗಿರುವಂತಹ ಶ್ರೀನಿವಾಸ್ ಅಲಬಿಲ್ಲಿ ಅವರು, ದಯಮಾಡಿದ್ರೆ ಅವರು ಪ್ರಶ್ನೆಯನ್ನ ಕೇಳಬೇಕು.
ನಮಸ್ಕಾರ ಸರ್. ಸರ್, ಬೆಂಗಳೂರಿನಲ್ಲಿ ತುಂಬಾ ಮಿನಿ ಬಸ್ಸಸ್ಗೆ ಡಿಮ್ಯಾಂಡ್ ಇದೆ. ಯಾಕಂದ್ರೆ ನಮ್ಮ ರೋಡ್ ಸ್ವಲ್ಪ ನ್ಯಾರೋ ಆಗಲಿ, ತುಂಬಾ ಮೆಟ್ರೋ ನೆಟ್ವರ್ಕ್ ಎಕ್ಸ್ಪ್ಯಾಂಡ್ ಆದ್ಮೇಲೆ ಮಿನಿ ಬಸ್ಗೆ ಡಿಮ್ಯಾಂಡ್ ಇದೆ. ಮಿನಿ ಬಸ್ BMTCಗೆ ಮಿನಿ ಬಸ್ ಆಡ್ ಮಾಡೋಕ್ಕೆ ನಿಮ್ಮ ಅಭಿಪ್ರಾಯ?
ಹಿಂದೆ ಮಿನಿ ಬಸ್ಸಸ್ಸು, ಹಿಂದೆ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಒಂದು 800 ಬಸ್ಸು ತೊಗೊಂಡಿದ್ವಿ ಆಗ. ಈಗ ಮಿನಿ ಬಸ್ಸಸ್ಸು ನಮಗೆ ತಗೊಳ್ತಾ ಇದ್ದೀವಿ. ತಗೊಂಡು ಅದನ್ನು ಮೆಟ್ರೋ ಕನೆಕ್ಟಿವಿಟಿ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಕೂಡ ಕೊಡ್ತಾ ಇದ್ದೀವಿ. ಈಗ ಉದಾಹರಣೆಗೆ ವೈಟ್ ಫೀಲ್ಡಲ್ಲಿ ಕೊಟ್ವಿ, JP ನಗರ ಕೊಟ್ವಿ, ಜಯನಗರ ಕೊಟ್ವಿ, ಈ ಕಡೆ ಮಾದಾವರ ಎಲ್ಲ ಇದೆಯಲ್ಲ, ಮತ್ತು ಈವನ್ ನೈಸ್ ರೋಡ್ಗೂ ಕೂಡ ಕೊಟ್ಟಿದ್ದೀವಿ. ಎಲ್ಲೆಲ್ಲಿ ಮೆಟ್ರೋ ಬರ್ತಾ ಇದೆ ಅಲ್ಲೆಲ್ಲ ಕೂಡ ನಾವು ಕನೆಕ್ಟಿವಿಟಿಗೆ ಕೊಡಲೇಬೇಕಾಗುತ್ತೆ. ಕಾರಣ ಏನು ಅಂದರೆ ಎಲ್ಲ ರಸ್ತೆನಲ್ಲೂ ಮೆಟ್ರೋ ಇರೋದಿಲ್ಲ ಅಲ್ವಾ? ಕೆಲವು ಆಯ್ದ ಪ್ರದೇಶಗಳಲ್ಲಿ ಮಾತ್ರ ಮೆಟ್ರೋ ರನ್ ಆಗ್ತಾ ಇರುತ್ತೆ. 2-3 ಕಿಲೋಮೀಟ್ರಿಂದ ನಾವು ಮೆಟ್ರೋ ಕನೆಕ್ಟಿವಿಟಿ ಕೊಟ್ಟರೆ ಅವರು ನೇರವಾಗಿ ಬಸ್ ಹತ್ತಿ ಮೆಟ್ರೋಗೆ ಬರ್ತಾರೆ. ಇಲ್ಲಾಂದರೆ ಮನೆಯವ್ರು ಯಾರನ್ನ ಡ್ರಾಪ್ ಕೊಡಬೇಕಾಗುತ್ತೆ, ಇಲ್ಲಾಂದರೆ ಆಟೋನೋ ಅಥವಾ ಕ್ಯಾಬೋ ತಗೊಂಡು ಮೆಟ್ರೋ ಸ್ಟೇಷನ್ ಬರಬೇಕಾಗುತ್ತೆ. ಇನ್ಮೇಲೆ ಜಾಸ್ತಿ ಮಾಡ್ತೀವಿ. ಎಲ್ಲೆಲ್ಲಿ ಮೆಟ್ರೋದವ್ರು ಕೇಳ್ತಾರೋ ಅಲ್ಲಿ ಎಲ್ಲ ಕಡೆ ಕೂಡ ಹಾಕ್ತಾ ಇದ್ದೀವಿ ನಾವು.